ನಾನಿಲ್ಲಿ ಒಂದು ಚೂಡಿದಾರ್ ಬಾಟಮ್, ಚೂಡಿದಾರ್ ಪ್ಯಾಂಟ್ನ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಚೂಡಿದಾರ್ ಪ್ಯಾಂಟಲ್ಲಿ ಕೆಲವೊಂದು ಬಟ್ಟೆ ಕಡಿಮೆ ಇದ್ದರೆ ಅದನ್ನು ಯಾವ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ನನಗೆ ಜಾಸ್ತಿ ಬರೋ ರೀತಿ ಬರೋ ಹಾಗೆ ಯಾವ ರೀತಿ ಇಟ್ಟು ಕಟ್ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಫಸ್ಟಿಗೆ ನಮಗೆ ಇದು ಪನ್ನ ಚಿಕ್ಕದಿದೆ, ಇದಿಷ್ಟೇ ಇಷ್ಟು ಪನ್ನ ಇರೋದ್ರಿಂದ ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು. ಪೂರ್ತಿಯಾಗಿ ಫೋಲ್ಡಿಂಗ್ ಮಾಡಿಕೊಳ್ಳದೆ ಇಷ್ಟು ಲೆಂತನ್ನು ಇಲ್ಲಿಂದ ಇಲ್ಲಿಗೆ ಹಾಫ್ ಫೋಲ್ಡಿಂಗಲ್ಲಿ ನಾನು ಇಟ್ಕೊಂಡಿದ್ದೀನಿ. ಇದನ್ನು ಹಾಫ್ ಫೋಲ್ಡಿಂಗಲ್ಲಿ ಇಟ್ಕೋಬೇಕು. ಮೀಡಿಯಮ್ ಆಗಿ ಫಿಟ್ ನರಿಗೆ ಬರಬೇಕಂದ್ರೆ ಇಷ್ಟಾದರೂ ಫೋಲ್ಡಿಂಗಲ್ಲಿ ನಾವು ಇಟ್ಕೊಂಡ್ರೆ ನಮಗೆ ನರಿಗೆ ಮೀಡಿಯಮ್ ಆಗಿ ಬರ್ತವೆ ಅಂತ. ಈಗ ನಾನು ಇದಕ್ಕೆ ಹಾಫ್ ಇಂಚು ಲೈನ್ಸ್ ಹಾಕೋತಾ ಇದ್ದೀನಿ. ಹಾಫ್ ಇಂಚಿಗೆ ಲೈನ್ಸ್ ಹಾಕೋಬೇಕು. ಬಾಟಮ್ ಮೆಷರ್ಮೆಂಟ್ ಬಂದು 39 ಮೆಷರ್ಮೆಂಟು. ಆ ಮೆಷರ್ಮೆಂಟಿಗೆ ಯಾವ ರೀತಿ ಬಟ್ಟೆನ ಇಟ್ಟು ಕಟ್ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ನಾನು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡ್ಮೇಲೆ ನಾನು ಸ್ಟಿಚಿಂಗ್ ಮಾಡುವಂಥ ಬಾಟಮ್ ಇದು. ಈಗ ನಾನು ಇದನ್ನು ಫಸ್ಟಿಗೆ ಈ ರೀತಿ ಲೆಂತ್ ತೊಗೋತೀನಿ. ಅವ್ರದ್ದು ಮೆಷರ್ಮೆಂಟ್ ಬಂದು 39. ಇವಾಗ ಇಲ್ಲಿ ನಾನು ಪ್ಯಾಂಟಿನ ಸೀಟ್ ಅಳತೆನ ಈ ಕಡೆ ಹೊರಗಡೆ ಇಟ್ಟು ಲೆಂತನ್ನು ತೆಗೆದಿದ್ದೀನಿ. 6.5 ಇಂಚು ಸೀಟಿಗೆ ಎಕ್ಸ್ಟ್ರಾ ಮಾಡಿ ಈ ಕಡೆ ಬಿಟ್ಟಿದ್ದೀನಿ. 6.5 ಇಂಚಿಂದ ನನಗೆ ಬಾಟಮ್ ಲೆಂತ್ ಏನಿದೆ 39 ಇದೆಯಲ್ಲ, ಈ 39ಗೆ ಮಾರ್ಕ್ ಮಾಡ್ಕೋಬೇಕು. 6.5 ಇಂಚಿಂದ 14 ಇಂಚು ಆರ್ಮೋಲ್ಸ್ ಲೆಂತಿಗೆ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ 39 ಇಂಚಿಗೆ ಅವ್ರ ಲೆಂತ್ ಇದೆಯಲ್ಲ, ಆ ಲೆಂತಿಗೆ ಮಾರ್ಕ್ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ಟ್ರೈಟಾಗಿ ಮಾರ್ಕ್ ಹಾಕೊಳ್ಳೋಣ. ಇದು ಕೂಡ ಸ್ಟ್ರೈಟಾಗಿ ಮಾರ್ಕ್ ಹಾಕೋಬೇಕು. ಅವ್ರದ್ದು ಕಾಲಿನ ಸುತ್ತಳತೆ ಬಂದು 16 ಇದೆ, ಅಂದರೆ 16 ಇಂಚಿದೆ. ಅದನ್ನು ಡಿವೈಡ್ ಮಾಡಿ ನಾವು 8 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಕಡೆಯಿಂದ ಇಲ್ಲಿ 2 ಇಂಚಿಗೆ ಸ್ಟ್ರೈಟಾಗಿ ಒಂದು ಮಾರ್ಕ್ ಹಾಕೊಳ್ಳಿ. ಸ್ಟ್ರೈಟಾಗಿ ಒಂದು ಲೈನ್ಸ್ ಹಾಕೋಬೇಕು 2 ಇಂಚಿಗೆ. ಈಗ ನಾನು ಇಲ್ಲಿ ಕ್ರಾಸಾಗಿ ಇಲ್ಲಿಂದ ಇಲ್ಲಿಗೆ ಟಚ್ ಆಗೋ ರೀತಿ ಒಂದು ಸ್ಟ್ರೈಟ್ ಲೈನು ಹಾಕೋತಾ ಇದ್ದೀನಿ.
ಈ ರೀತಿ 2 ಇಂಚ್ ಒಳಗಡೆ ಒಂದು ಕ್ರಾಸಾಗಿ ಲೈನ್ ಹಾಕೋಬೇಕು. ನಮಗೆ ಪ್ಯಾಂಟ್ ಫ್ರೀ ಬೇಕಂದರೆ ಈ ರೀತಿ ಕಟಿಂಗ್ ಮಾಡ್ಕೋಬೇಕು. ನಾವು ಯಾವ ರೀತಿ ಬಟ್ಟೆ ಕೊಟ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಇವಾಗ ನಿಮಗೆ ಈ ರೀತಿ ನಮಗೆ ಕಟ್ ಮಾಡಿದ ಜಾಗದಲ್ಲಿ ಈ ರೀತಿ ಬಟ್ಟೆ ಪೀಸ್ ಸಿಗುತ್ತೆ. ಈ ಬಟ್ಟೆ ಪೀಸ್ನ ನಾವು ಈ ರೀತಿ ಇಟ್ಟು ಕಟ್ ಮಾಡ್ಕೋಬೇಕು. ಅಂದರೆ ಹಾಫ್ ಇಂಚು ಎಕ್ಸ್ಟ್ರಾ ಒಳಗಡೆ ಬರಬೇಕು. ಈಗ ನಾನು ಇದನ್ನು ಮೇಲ್ಗಡೆ ಸೀಟಿಗೆ ಬಟ್ಟೆನ ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫೋಲ್ಡಿಂಗಲ್ಲಿ 4 ಫೋಲ್ಡಿಂಗ್ ಮಾಡ್ಕೋಬೇಕು. ಪ್ಯಾಂಟಿನ ಸುತ್ತಳತೆ ಬಂದು 46, ಅದಕ್ಕೆ ಎಕ್ಸ್ಟ್ರಾ ಸೇರಿಸಿ 5 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಡಿವೈಡ್ ಮಾಡಿ 50 ಇಂಚ್ ಬರುತ್ತೆ, ಅದಕ್ಕೆ ಡಿವೈಡ್ ಮಾಡಿ 13 ಇಂಚನ್ನು ಇಟ್ಕೋಬೇಕು. 6.5 ಬಿಟ್ಟಿರ್ತೀವಲ್ವ, ಅದಕ್ಕೆ 2.5 ಇಂಚಸ್ 3.5 ಇಂಚಸ್ನ ಎಕ್ಸ್ಟ್ರಾ ಸೇರಿಸಿ 9 ಇಂಚಿಗೆ ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಹಾಕೋಬೇಕು. ಇದು ಉದ್ದ ಲೆಂತು, ಇದು ಸೀಟ್ ಅಳತೆ. ಸೀಟ್ ಅಳತೆಗೆ 13 ಇಂಚ್ ಬರುತ್ತೆ ಸುತ್ತಳತೆ. ಉದ್ದ ಲೆಂತ್ ಬಂದು 40 ಇಂಚ್, 39 ಇಂಚಿಗೆ ಕರೆಕ್ಟ್ ಆಗಬೇಕು ಅಂದರೆ ನಾವು 9 ಇಂಚ್ ಇಟ್ಕೋಬೇಕು.